ಮೈತ್ರಿ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಗೊಂದಲವಾಗಿತ್ತು ನಾನು ಮೊದಲನೇ ದಿನದಿಂದ ಇದೇ ಹೇಳ್ತಾ ಇರೋದು ಈ ವಿಚಾರಗಳು ನಾಲ್ಕು ಗೋಡೆ ಚರ್ಚೆ ಗೋಡೆ ಒಳಗಡೆನೆ ಚರ್ಚೆ ಆಗಬೇಕು ಮಧ್ಯೆ ಸುಮ್ಮನೆ ಇದಲ್ಲ ಆದಿ ಬೀದಿಲ್ ಚರ್ಚೆ ಆಗಿ ಇತ್ಯರ್ಥ ಆಗ್ತಕ್ಕಂಥ ವಿಚಾರಗಳಲ್ಲ ಅಂತ ಮೊದಲನೇ ದಿನದಿಂದ ನಾನು ಇದೇ ವಿಚಾರ ಹೇಳ್ತಾ ಇರೋದು ಸಿ ಒಂದು ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಜೊತೆಯಲ್ಲಿ ಗೃಹ ಸಚಿವರು ಈ ಒಂದು ಮೈತ್ರಿ ನಾವು ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಕೈ ಜೋಡಿಸಿದ್ವು ಅಂದಿನಿಂದ ಇಂದಿನವರೆಗೂ ನಮಗೆ ಅತ್ಯಂತ ಗೌರವದಿಂದ ನೋಡ್ಕೊಂಡಿದ್ದಾರೆ ಅದರಲ್ಲಿ ಯಾವುದೇ ಎರಡನೇ ಪ್ರಶ್ನೆ ಇಲ್ಲ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟಾಧ್ಯಕ್ಷರು ನಿತಿನ್ ನವೀನ್ ಅವರು ಜೊತೆಯಲ್ಲಿ ಸಂತೋಷ್ ಜೀರ್ ಅವರಿರ್ಬೋದು ಅವ್ರ ಮಾರ್ಗದರ್ಶನ ಇದೆ ಮೈತ್ರಿಗೆ ಸೊ ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಎಲ್ಲೂ ಕೂಡ ಮೈತ್ರಿಯಲ್ಲಿ ಸಿ ಅಪಸ್ವರಗಳು ಇಂಟರ್ನಲ್ಲಿ ಪಾರ್ಟಿ ಚೌಕಟ್ಟಿನಲ್ಲಿ ಕೂತು ಚರ್ಚೆ ಮಾಡಿದಾಗ ಅಪಸ್ವರಗಳು ಇಲ್ಲ ಅಂತ ನಾನು ಹೇಳೋದಿಲ್ಲ ಅದು ಆಯಾ ಪಕ್ಷದ ನಾಯಕರುಗಳ ಜವಾಬ್ದಾರಿ ಇರುತ್ತೆ ಹೊರಗಡೆ ಬಂದು ಮಾಧ್ಯಮಗಳಲ್ಲಿ ನಿಂತು ಒಳಗಡೆ ಎಲ್ಲ ಏನೇನು ಚರ್ಚೆ ಆಯಿತು ಅನ್ನೋದು ಹೊರಗಡೆ ಮಾತನಾಡಕೂಡುದು ಅದು ಯಾರೇ ಇರಬಹುದು ಅದು ಜನತಾದಳ ಪಕ್ಷನೇ ಇರಬಹುದು ಅದು ನಮ್ಮ ಮಿತ್ರ ಪಕ್ಷದ ಕೆಲವೊಂದಷ್ಟು ಸದಸ್ಯರುಗಳೇ ಇರಬಹುದು ಈಗ ಇಲ್ಲಿವರೆಗೂ ಸಮಸ್ಯೆ ಉದ್ಭವ ಆಗಿರೋದು ಯಾವುದೋ ಒಂದು ಎರಡು ಜಿಲ್ಲೆನಲ್ಲಿ ಒಂದ್ ಮೂರ್ ನಾಲ್ಕು ಜನ ಇವತ್ತು ಹೊರಗಡೆ ಮಾತನಾಡಿರತಕ್ಕಂಥ ಇಲ್ಲದೇ ಇಲ್ಲಿ ಇವೆಲ್ಲವೂ ಕೂಡ ಒಂದು ರೀತಿ ಹೊರಗಡೆ ಸಾರ್ವಜನಿಕ ವಲಯದಲ್ಲಿ ಹೊರಗಡೆ ಬಂದಿರತಕ್ಕಂಥ ವಿಚಾರ ಬಟ್ ನನ್ನ ಅಭಿಪ್ರಾಯದಲ್ಲಿ ಸಿ ಇದೆಲ್ಲ ನಾಲ್ಕು ಗೋಡೆ ಮಧ್ಯಾಹ್ನ ಇತ್ಯರ್ಥ ಆಗಬೇಕು ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟೀಯ ನಾಯಕರುಗಳಿದ್ದಾರೆ ನಮ್ಮ ವರಿಷ್ಠರಿದ್ದಾರೆ ಕುತ್ಕೊಂಡು ಆಮೇಲೆ ಇಟ್ ಇಸ್ ಟು ಅರ್ಲಿ ಪ್ರೀ ಮೆಚೂರ್ ಸ್ಟೇಜ್ ಈಗ ಏನೇ ಚರ್ಚೆ ಮಾಡಿದ್ರು ಕೂಡ ಇದನ್ನ ತಗೊಂಡು ತಗೊಂಡೋಗ್ತಕ್ಕಂಥದ್ದಕ್ಕೆ ಈ ಸಂದರ್ಭನೇ ಅಲ್ಲ ಇದು ಆದ್ರೆ ಸರ್ ಈ ಫೌಂಡೇಶನ್ ಯಾಕೆ ಅಂತ ಯಾಕಂದ್ರೆ ಎಸ್ ತನ್ನದೇ ಆದ ಒಂದು ಅಸ್ತಿತ್ವ ಅನಾದಿ ಕಾಲದಿಂದ ಉಳಿಸ್ಕೊಂಡ್ ಬಂದಿದೆ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು ಮಧ್ಯ ಕರ್ನಾಟಕ ಆಗಿರ್ಬೋದು ಹಾಗೆ ಮೈಸೂರು ಕರ್ನಾಟಕ ಆಗಿರ್ಬೋದು ಆದ್ರೆ ಬಿಜೆಪಿ ಕೆಲವು ಶಾಸಕರ ಹೇಳಿಕೆಗಳೇನಂದ್ರೆ ಈ ಪ್ರಾಂತ್ಯಗಳಲ್ಲಿ ನಮ್ಮ ಸ್ಟ್ರಾಂಗ್ ಬೇಸ್ ಇದೆ ಆ ಕಾರಣಕ್ಕಾಗಿ ಮುಂದಿನ ಯಾವುದೇ ಕೊಲೇಷನ್ ಟಾಕ್ಸ್ ನಡೀಬೇಕಾದ್ರೆ ಇಲ್ಲಿ ಯಾವುದು ಕಾಂಪ್ರಮೈಸ್ ಮಾಡ್ಕೋಬಾರದು ಜೆಡಿಎಸ್ ಹಾಸನ್ನು ಮಂಡ್ಯದಂತ ಜಿಲ್ಲೆಗಳು ಎಲ್ಲಿ ಜೆಡಿಎಸ್ನ ಸ್ಟ್ರಾಂಗ್ ಹೋಲ್ಡ್ ಇರುವಂತಹ ಜಾಗದಲ್ಲಿ ತಮ್ಮದೇ ಆದ ಸೀಟ್ಗಳನ್ನು ಹೆಚ್ಚು ಮಾಡ್ಕೋಬೇಕು ಅನ್ನೋ ಹೇಳಿಕೆಗಳನ್ನ ಬಿಜೆಪಿಯ ಶಾಸಕರುಗಳು ನಾಯಕರು ಕೊಡ್ತಿರುವಂತಹ ಎಷ್ಟು ಸಮಂಜಸ ಜೆಡಿಎಸ್ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೇಬೇಕು ಅಂತ ನೀವು ಒತ್ತಾಯ ಮಾಡಿದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಜೆಡಿಎಸ್ ಸುಮ್ಮನೆ ಒಂದು ನಾಲ್ಕೈದು ಕ್ಷೇತ್ರ ಉದಾಹರಣೆ ಕೊಡ್ತೀನಿ ಸೌದತ್ತಿ ಮೂವತ್ತೆರಡು ಸಾವಿರ ಓಟ್ ತಗೊಂಡಿದ್ದೀವಿ ಶೃಂಗೇರಿ ಹತ್ತೊಂಬತ್ತು ಸಾವಿರ ಓಟ್ ತಗೊಂಡಿದೀವಿ ತಿಪ್ಟೂರು ಮೂವತ್ತೊಂದು ಸಾವಿರ ಓಟ್ ತಗೊಂಡಿದೀವಿ ಕಡೂರು ನಾನಾ ಕ್ಷೇತ್ರಗಳು ನಾನು ಬೇಕಾದ್ರೆ ಹೊರಗಡೆ ಆಗ್ತೀನಿ ವಿಚಾರನ ಇವತ್ತು ಚರ್ಚೆ ಮಾಡತಕ್ಕಂಥದ್ದು ಬೇಡ ಇದು ದಯಮಾಡಿ ಇವತ್ತು ನಾವೊಂದು ಒಳ್ಳೆ ಉದ್ದೇಶಕ್ಕೆ ಕೈ ಜೋಡಿಸಿದೀವಿ ಜೊತೆಯಲ್ಲಿ ಇವತ್ತು ಈ ಭ್ರಷ್ಟ ಸರ್ಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ಏನು ಪ್ರತಿನಿತ್ಯ ಲೂಟಿ ಆಗ್ತಾ ಇದೆ ಇಂಥ ಸರ್ಕಾರವನ್ನ ಹೊರಗಡೆ ಇಡಬೇಕು ಜೊತೆಯಲ್ಲಿ ಜನರ ಹಿತಾಸಕ್ತಿ ಕಾಪಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಒಟ್ಟಾಗಿದ್ದೀವಿ ಹಾಗಾಗಿ ಈ ತರ ಕ್ಷೇತ್ರವಾರು ನಲವತ್ ಸಾವಿರ ಮೂವತ್ ಸಾವಿರ ಓಟ್ ತಗೊಂಡಿರ್ತಕ್ಕಂಥ ಪಟ್ಟಿನೇ ನನ್ನ ಹತ್ರ ಇದೆ ಅದಿವತ್ ಚರ್ಚೆ ಮಾಡದ್ ಬೇಡ ಪ್ಯಾನ್ ಕರ್ನಾಟಕ ನನ್ ಕೊಡ್ಬೋದು ನಿಮ್ ಪಟ್ಟಿ ಬಟ್ ಕಾಂಪ್ರಮೈಸ್ ಮಾಡ್ಕೊಂಡು ಎಲ್ಲದನ್ನು ಕಳ್ಕೊಳ್ಳೋ ಸ್ಥಿತಿ ಜೆಡಿಎಸ್ ಇದೆಯಾ ಯಾಕಂದ್ರೆ ಇದ್ರೆ ಇದೆ ವೆಸ್ಟ್ ಬೆಂಗಾಲ್ ಟಿಎಂಸಿ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆ ಸ್ಥಳೀಯ ಪಕ್ಷಗಳಿಗೆ ಮಾನ್ಯತೆ ಸಿಕ್ಕಿದೆ ಜೆಡಿಎಸ್ ಅತಿ ಹೆಚ್ಚಿನ ಮಾನ್ಯತೆ ಸಿಕ್ಕಿತ್ತು ಆದ್ರೆ ಈಗ ಅಲ್ಲಿ ಬರ್ತಿರುವಂತ ಹೇಳಿಕೆಗಳು ನೋಡಿ ಸರ್ ಈ ಒಂದು ಅಲಯನ್ಸ್ ಪರಸ್ಪರ ಪ್ರೀತಿ ವಿಶ್ವಾಸ ಗೌರವದಿಂದ ಹುಟ್ಟಿರತಕ್ಕಂತ ಅಲಯನ್ಸ್ ಸೊ ನಾನು ಈಗ ತಾನೇ ಪ್ರಾರಂಭದಲ್ಲಿ ಹೇಳಿದೆ ಪ್ರಧಾನಿಗಳಿರ್ಬೋದು ಗೃಹ ಸಚಿವರಿರ್ಬಹುದು ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು ಸಂತೋಷ್ ಜೀರವ್ರಿರ್ಬೋದು ಅವ್ರ ಮಾರ್ಗದರ್ಶನ ಇದೆ ಈ ಒಂದು ಅಲಯನ್ಸ್ಗೆ ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ಒಂದು ದಿಟ್ಟವಾದಂತಹ ನಿರ್ಧಾರ ತಗೊಂಡು ಒಂದು ಹೆಜ್ಜೆ ಇಟ್ಬಿಟ್ಟಿದ್ದಾರೆ ಮತ್ತೆ ನಾವು ವಾಪಸ್ಸು ಇಂತಗಳತಕ್ಕಂಥದ್ದಾಗ್ಲಿ ಅಥವಾ ಸಣ್ಣ ಪುಟ್ಟ ಯಾರೋ ಒಂದು ನಾಲ್ಕೈದು ಜನ ಬಂದು ನಿಂತು ಮಾಧ್ಯಮಗಳಲ್ಲಿ ಪ್ರಚಾರಕ್ಕೋಸ್ಕರ ಮಾತನಾಡತಕ್ಕಂಥದ್ದು ದಯಮಾಡಿ ಮಣೆ ಹಾಕದ್ ಬೇಡ ಇದಕ್ಕೆ ಎರಡೂ ಪಕ್ಷದ ನಾಯಕರಿದ್ದಾರೆ ಸೂಕ್ತವಾದ ಸಂದರ್ಭದಲ್ಲಿ ಒಳ್ಳೊಳ್ಳೆ ತೀರ್ಮಾನಗಳು ತಗೊಳ್ತಾರೆ ಯಾರನ್ನೂ ಏನ್ ಬೀದಿಲ್ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಯಾಕೆಂದ್ರೆ ಎಲ್ಲಾರದು ಅವರು ರಾಜಕೀಯದ ಅಸ್ತಿತ್ವದ ಪ್ರಶ್ನೆ ಎದುರಾದಾಗ ಸ್ವಾಭಾವಿಕವಾಗಿ ಈ ರೀತಿ ಚರ್ಚೆಗಳು ಹೊರಗಡೆ ಬರುತ್ತೆ ಸಿ ಬಟ್ ಅಲ್ಟಿಮೇಟ್ಲಿ ನಾನು ಏನಂದ್ರೆ ಪಕ್ಷದ ಚೌಕಟ್ಟಿನಲ್ಲಿ ನೂರಾರು ವಿಚಾರಗಳು ಚರ್ಚೆ ಆಗುತ್ತೆ ಈಗ ನಾನು ಒಂದು ಉದಾಹರಣೆ ಕೊಡ್ತೀನಿ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಮುಖಂಡರು ನನಗೆ ಎಷ್ಟೋ ಸಲ ತೋರಿಸಿದ್ದಾರೆ ಇದೇನು ಸರ್ ಇದು ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡ್ತೀವಿ ನೂರ್ ಇಪ್ಪತ್ತು ನೂರ ಮೂವತ್ತು ಅಂತ ಇದರಲ್ಲ ನಾವು ಎನ್ ಡಿ ಎಲ್ಲಿ ಇದೀವಲ್ಲ ಅಂತ ಕೇಳ್ತಾರೆ ಹಾಗಾಗಿ ಸಿ ಎಲ್ಲವೂ ಕೂಡ ಇವತ್ತು ಡಿಜಿಟಲ್ ಯುಗ ರೆಕಾರ್ಡಿಂಗಲ್ಲಿ ಇರುತ್ತೆ ಯಾವ್ದು ಕೂಡ ನಾವು ತಿರ್ಚಕ್ಕೂ ಆಗೋದಿಲ್ಲ ಸುಳ್ಳೇಳಕ್ಕೂ ಆಗೋದಿಲ್ಲ ಹೇಳಿರ್ತಕ್ಕಂಥ ವಿಚಾರ ರೆಕಾರ್ಡಿಂಗ್ ಅಲ್ಲಿ ಇರುತ್ತೆ ಹಾಗಾಗಿ ಮಾತಾಡಬೇಕಾದ್ರೆ ಯಾರೇ ಇರಬಹುದು ಇರ್ಲಿ ಸರ್ ಅಪ್ಪ ಅವರು ಹಿರಿಯರಿದ್ದಾರೆ ಈಗ ನೂರ ಹದ್ಮೂರ ಅಲ್ಲ ಬಿಜೆಪಿ ಅಲ್ಲ

ನೂರ ನಲವತ್ತರಿಂದ ನೂರೈವತ್ತು ಸೀಟು ನಮ್ಮ ಮಿತ್ರ ಪಕ್ಷ ಎಷ್ಟು ಗೆಲ್ತಾರೆ ಜೆಡಿಎಸ್ ಎಷ್ಟು ಗೆಲ್ತಾರೆ ಅಂತ ನಾವು ಇವತ್ತು ಹೇಳಕ್ಕಾಗಲ್ಲ ನೂರ ನಲ್ವತ್ತರಿಂದ ನೂರೈವತ್ತು ಸೀಟು ಇಬ್ರು ಅಣ್ಣ ತಮ್ಮದ ರೀತಿ ಕೆಲಸ ಮಾಡಿ ಲೋಕಸಭೆಯಲ್ಲಿ ಯಾವ ರೀತಿ ಒಂದು ಫಲಿತಾಂಶ ಹೊರಗಡೆ ಬಂತು ಅದೇ ರೀತಿ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಂದು ದಾಖಲೆಯನ್ನು ಸೃಷ್ಟಿ ಮಾಡತಕ್ಕಂಥದ್ದು ಯಾವುದೇ ಸಂಶಯ ಇಲ್ಲ